ವಿಜಯನಗರ ಜಿಲ್ಲಾ ಕೇಂದ್ರ ಹೊಸಪೇಟೆಯಲ್ಲಿ ಹೃದಯ ಭಾಗದಲ್ಲಿರೋ ಫ್ರೀಡಂ ಪಾರ್ಕ್ ಸಂಜೆಯ ಸೊಬಗನ್ನ ಹಿಮ್ಮಡಿಗೊಳಿಸುತ್ತೆ. ಈ ಪ್ರದೇಶದಲ್ಲೇ ನಿರ್ಮಾಣವಾಗಿರುವ ಫ್ರೀಡಂ ಪಾರ್ಕ್ ಮೂರು ಎಕರೆ ವಿಶಾಲವಾದ ಪ್ರದೇಶದಲ್ಲಿ ದೆಹಲಿಯ ಕೆಂಪುಕೋಟೆಯನ್ನ ಹೋಲುವಂತೆ ಫ್ರೀಡಂ ಪಾರ್ಕ್ ಅನ್ನ ಸಿದ್ಧಗೊಳಿಸಿದ್ದು, ಎಂಟ್ರಿಯಾಗುತ್ತಿದ್ದಂತೆಯೇ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಪುತ್ಥಳಿ ಹಾಗೂ ಸ್ವತಂತ್ರ ಹೋರಾಟಗಾರರ ಯಶೋಗಾಥೆ ನೋಡುಗರ ಕಣ್ಣಿಗೆ ಕಟ್ಟುವಂತೆ ವಿಶೇಷ ಗುಹೆಯ ಮಾದರಿಯಲ್ಲಿ ಬಿಂಬಿಸಲಾಗಿದೆ. ಹೊಸಪೇಟೆಯ ಹೃದಯ ಭಾಗ ಹಾಗೂ ರೈಲ್ವೆ ನಿಲ್ದಾಣದ ಬಳಿಯ ಕನಕದಾಸರ ವೃತ್ತದಲ್ಲಿ ಈ ಪಾರ್ಕ್ ಅನ್ನು ನಿರ್ಮಿಸಲಾಗಿದೆ. ಇನ್ನು ಇಲ್ಲಿ ಸ್ವಚ್ಛ ಪರಿಸರ, ಸುಂದರ ಉದ್ಯಾನವನ, ಆಹಾರ ಸೇರಿದಂತೆ ಮನೋರಂಜನೆ ಮತ್ತು ಆರೋಗ್ಯ ಧಾಮವಾಗಿ ಅದ್ಭುತವಾಗಿದೆ. ಮಕ್ಕಳಿಗಾಗಿ ಬಲೂನ್ ಶೂಟಿಂಗ್, ಥ್ರಿಲ್ಲಿಂಗ್ ಡ್ರೈವಿಂಗ್ ಅಮೋಘ ಅನುಭವ, ಜಂಪಿಂಗ್ ಫನ್ ಗೇಮ್ಗಳು, ಕುದುರೆ ಸವಾರಿಯ ಮಜಾ, ಕ್ರಿಕೆಟ್ ನೆಟ್ ಅಭ್ಯಾಸದ ಕುತೂಹಲ, ಫಿಶ್ ಥೆರಪಿ, ಮಸಾಜ್ ಮೂಲಕ ಪಾದಗಳ ಸಂರಕ್ಷಣೆ ಮಕ್ಕಳನ್ನು ಆಕರ್ಷಿಸುತ್ತವೆ. ಜನನಿ ಸಹಕಾರಿ ಸಂಘವು ವಿಶೇಷ ರೀತಿಯಲ್ಲಿ ಸ್ನ್ಯಾಕ್ಸ್ ಮತ್ತು ತಿಂಡಿ ತಿನಿಸುಗಳನ್ನು ಗ್ರಾಹಕರಿಗೆ ಒದಗಿಸಲು ಸಿದ್ಧತೆ ಮಾಡಿಕೊಂಡಿದೆ. ಈ ಪರಿಸರದಲ್ಲಿ ಬರ್ತ್ಡೇ ಪಾರ್ಟಿ, ಕಿಟ್ಟಿ ಪಾರ್ಟಿ, ಪ್ರತಿಭಾ ಪ್ರದರ್ಶನಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಇಂದೇ ಭೇಟಿ ನೀಡಿ ಫ್ರೀಡಂ ಪಾರ್ಕ್, ಹೊಸಪೇಟೆ.